ನಮಸ್ಕಾರ. ಇವತ್ತು ನಾವು ಭಾರತ ಸಂವಿಧಾನದಲ್ಲಿ ಅಥವಾ ಭಾರತ ದೇಶದ ಸುಪ್ರೀಂ ಕೋರ್ಟ್ನ ಇತಿಹಾಸದಲ್ಲಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರುವಂತಹ ಒಂದು ಪ್ರಕರಣದ ಬಗ್ಗೆ ಅಧ್ಯಯನ ಮಾಡೋಣ. ನಾವು ಪ್ರತಿ ಬಾರಿ ಭಾರತ ಸಂವಿಧಾನವನ್ನ ಓದುವಾಗ ಈ ಒಂದು ಪ್ರಕರಣವನ್ನ ನಾವು ಓದ್ತೇವೆ. ಹಲವಾರು ಪರೀಕ್ಷೆಗಳಲ್ಲಿ ಈ ಪ್ರಕರಣದ ಕುರಿತು ವಿವಿಧ ರೀತಿಯಾದಂತಹ ಪ್ರಶ್ನೆಗಳು ಬಂದಿರುತ್ತೆ. ಸೊ ಹಾಗಾದ್ರೆ ಆ ಪ್ರಕರಣ ಯಾವುದು ಅಂತ ನಾವು ಇವಾಗ ತಿಳ್ಕೊಳ್ಳೋಣ. ಆ ಪ್ರಕರಣದ ಹೆಸರು ಕೇಶವಾನಂದ ಭಾರತಿ ಪ್ರಕರಣ, 1973. ಎಸ್, ನಾವು ಈ ಕೇಶವಾನಂದ ಭಾರತಿ ಪ್ರಕರಣವನ್ನು ಸುಮಾರು ಬಾರಿ ಓದಿದ್ದೇವೆ, ಕೇಳಿದ್ದೇವೆ. ಅದು ಏನು ಹೇಳುತ್ತೆ, ಏನೋ ಮೂಲ ಸಂರಚನೆ, ಬೇಸಿಕ್ ಸ್ಟ್ರಕ್ಚರ್ ಬಗ್ಗೆ ಹೇಳುತ್ತೆ ಅಂತ ಅಷ್ಟು ಗೊತ್ತಿದೆ. ಸೊ ಅದರಲ್ಲಿ ಡೀಟೇಲ್ ಆಗಿ ಕೇಶವಾನಂದ ಭಾರತಿ ಅಂದ್ರೆ ಏನು, ಆ ಪ್ರಕರಣ ಯಾಕೆ ಬಂತು, ಅದರ ಒಂದು ವರ್ಡಿಕ್ಟ್ ಏನು, ಇದು ಇಷ್ಟು ಏಕೆ ಸುದೀರ್ಘವಾದ ಇತಿಹಾಸವನ್ನು ಹೊಂದಿದೆ ಅಂತ ನೋಡ್ಕೊಳ್ಳೋಣ. ಓಕೆ, ಈ ಕೇಶವಾನಂದ ಭಾರತಿ ಪ್ರಕರಣ ಭಾರತ ದೇಶದ ಇತಿಹಾಸದಲ್ಲೇ ಬಹಳ ಇತಿಹಾಸ ಪ್ರಸಿದ್ಧವಾದದ್ದು. ಯಾಕಂತಂದ್ರೆ ಸುಮಾರು 13 ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಒಳಗೊಂಡಂತಹ ಭಾರತದ ಇದುವರೆಗೆ ಆಗಿರುವಂತಹ ತೀರ್ಪುಗಳಲ್ಲಿ ಅತಿ ದೊಡ್ಡ ಬೆಂಚ್ ಹೊಂದಿರತಕ್ಕಂಥ ತೀರ್ಪು ಒಂದು. ಇನ್ನೊಂದೇನಂದ್ರೆ, ಇದು ಇತ್ತೀಚೆಗೆ ನಾವು ಕರ್ನಾಟಕ ಅಂತ ನಾಮಕರಣ ಆಗಿ ಸುಮಾರು 50 ವರ್ಷಗಳ ಸುವರ್ಣ ಸಂಭ್ರಮವನ್ನು ಆಚರಿಸಿದ್ದೇವೆ. ಸೇಮ್ ಈ ಒಂದು ಕೇಶವಾನಂದ ಭಾರತಿ ಪ್ರಕರಣಕ್ಕೂ ಕೂಡ ಏನಾಗಿದೆ, 50 ವರ್ಷಗಳ ಸಂದಿದೆ. ಈ 50 ವರ್ಷ ಸಂದ ಕಾರಣಕ್ಕಾಗಿ ಭಾರತದ ಸುಮಾರು 10 ಭಾಷೆಗಳಲ್ಲಿ ಈ ಒಂದು ವರ್ಡಿಕ್ಟ್ ನ ಭಾಷಾಂತರವಾಗಿದೆ. ಹಾಗಾದ್ರೆ ಈ ಒಂದು ಕೇಶವಾನಂದ ಭಾರತಿ ಪ್ರಕರಣ ಅಂದ್ರೆ ಏನು ಎತ್ತ ಅಂತ ಅದರ ಬಗ್ಗೆ ನಾವು ಇವಾಗ ಸವಿವರವಾಗಿ ನೋಡ್ತಾ ಹೋಗೋಣ. Yes, the year of 1969 ಏನಾಗತ್ತಂದ್ರೆ, ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇರುತ್ತಾರೆ, ಭಾರತದ ಪ್ರಧಾನಮಂತ್ರಿಗಳಾಗಿರ್ತಾರೆ. ಅವಾಗ ಅವರು ಒಂದು ಸಾಂವಿಧಾನಿಕ ತಿದ್ದುಪಡಿಯನ್ನ ಮಾಡಿ ಭೂ ಸುಧಾರಣಾ ಆಕ್ಟ್ ಅಂತ ತರ್ತಾರೆ. ಭೂ ಸುಧಾರಣಾ ಆಕ್ಟ್ ತಂದು ಏನ್ ಮಾಡ್ತಾರೆ ಅಂದ್ರೆ, ಭಾರತದಲ್ಲಿ ಬಹುದೊಡ್ಡ ಜಮೀನ್ದಾರರಿದ್ರು, ಬಹಳ ದೊಡ್ಡ ಹೊಲಗದ್ದೆಗಳಿದ್ವು, ಆಸ್ತಿಗಳಿದ್ವು. ಆಗ ಇವರು ತಂದು ಏನ್ ಮಾಡ್ತಾರೆ ಅಂದ್ರೆ, ಭೂಹೀನರಿಗೆ ಅಥವಾ ಭೂಮಿ ಇಲ್ಲದವರಿಗೆ ಏನ್ ಮಾಡ್ತಾರೆ ಅಂದ್ರೆ ಭೂಮಿ ಕೊಡುವಂತಹ ಒಂದು ಆಕ್ಟ್ ಅನ್ನ ತರ್ತಾರೆ. That is called as Land Reforms Act ಅಂತ. ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಂತ ತರ್ತಾರೆ. ಹೌದು, ಇದು ಒಳ್ಳೇದಲ್ವಾ? ಭೂಮಿ ಇಲ್ಲದವ್ರಿಗೆ ಭೂಮಿಯನ್ನ ಕೊಡ್ತಕ್ಕಂಥದ್ದು ಒಳ್ಳೇದು ಅಂತ ನಾವು ಹೇಳ್ತೀವಿ. ಒಳ್ಳೇದೇ. ಬಟ್ ಇದರಲ್ಲಿ ಕೆಲವೊಂದಿಷ್ಟು ಕ್ಲಿಷ್ಟಕರವಾದಂತಹ ಸಂಗತಿಗಳಿದ್ದು, ಆ ಸಂಗತಿಗಳೇನಂತಂದ್ರೆ, ಒಂದು ಫಾರ್ ಎಕ್ಸಾಂಪಲ್, ಈಗ ಧಾರ್ಮಿಕ ಸಂಸ್ಥೆ ಅಂತ ಇರ್ತದೆ, ಧಾರ್ಮಿಕ ಸಂಸ್ಥೆಗಳಿರ್ತವೆ. ಏನ್ ಧಾರ್ಮಿಕ ಸಂಸ್ಥೆಗಳು? ಮಠ ಮಾನ್ಯಗಳಿರ್ತವೆ, ಟ್ರಸ್ಟ್ಗಳಿರ್ತವೆ. ಆ ಟ್ರಸ್ಟ್ಗಳಿಗೆ ಒಂದು ಬ್ರೇಕ್ ಹಾಕ್ತು ಸರ್ಕಾರ. ಏನಂತಂದ್ರೆ, ಧಾರ್ಮಿಕ ಸಂಸ್ಥೆಗಳು ಲಿಮಿಟೆಡ್ ಆಗಿ ಇರುವಂತಹ ಭೂಮಿಯನ್ನು ಹೊಂದಿರಬೇಕು, ಆಸ್ತಿಯನ್ನ ಹೊಂದಿರಬೇಕು ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಧಾರ್ಮಿಕ ಟ್ರಸ್ಟ್ ಇದೆ ಅಥವಾ ಮಠ ಇದೆ ಅಥವಾ ಇನ್ನೇನೋ ಒಂದು ಧಾರ್ಮಿಕತೆಗೆ ಸಂಬಂಧಿಸಿರುವಂತಹ ಒಂದು ಆಸ್ತಿ ಇದೆ ಅಂತಂದ್ರೆ ಅದು ಮಿನಿಮಮ್ ಹೊಂದಿರಬೇಕು. ಫಾರ್ ಎಕ್ಸಾಂಪಲ್, ಏನೋ ನಾವು ಅನ್ಕೊಳ್ಳೋಣ, ಒಂದು 10 ಎಕರೆನೋ ಒಂದು 20 ಎಕರೆನೋ ಇಷ್ಟಕ್ಕೆ ಲಿಮಿಟ್ ಮಾಡ್ಬಿಡ್ತು. ಲಿಮಿಟ್ ಮಾಡಿದಾಗ ಏನಾಯ್ತು ಅಂತಂದ್ರೆ, ಕೇರಳದಲ್ಲಿ ಕೇರಳದಲ್ಲಿ ಕೇಶವಾನಂದ ಭಾರತಿ ಅನ್ನುವಂಥ ಸ್ವಾಮಿಗಳು, ಎಡನೀರು ಅನ್ನುವಂಥ ಮಠದ ಸ್ವಾಮಿಗಳು ಇದರ ವಿರುದ್ಧ ವಕಾಲತ್ತು ಹಾಕ್ತಾರೆ. ಅದೇ Keshavananda Bharati versus state of Kerala. ಅಂದ್ರೆ ಈ ಭೂ ಸುಧಾರಣೆ ಆಕ್ಟ್ ಬಂದಾಗ ಕೇರಳ ಸರ್ಕಾರವು ಕೂಡ ಕೆಲವೊಂದಿಷ್ಟು ತಿದ್ದುಪಡಿಗಳನ್ನು ತಂದು ಕಾನೂನುಗಳನ್ನು ತರ್ತದೆ. ಇಂತಿಷ್ಟೇ ಭೂಮಿಯನ್ನು ಹೊಂದಿರಬೇಕು, ಹೆಚ್ಚಿಗೆ ಇರುವಂಗಿಲ್ಲ, ಇದ್ದವರು ಬಡವರಿಗೆ ಕೊಡಬೇಕು, ಭೂಮಿ ಹೀನರಿಗೆ ಭೂಮಿ ಕೊಡಬೇಕು, ಈ ರೀತಿ ಇವೆಲ್ಲ ಬರುತ್ತೆ. ಅದರಲ್ಲಿ ಧಾರ್ಮಿಕವಾಗಿ ಅಂದ್ರೆ ಈ ಧಾರ್ಮಿಕ ಸಂಸ್ಥೆಗಳು ಇಷ್ಟೇ ಹೊಂದ್ಬೇಕು ಅಂತಾರೆ. ಆಗ ಇವ್ರು ಏನ್ ಮಾಡ್ತಾರೆ, ಹೆಂಗೆ ನಾವು ಧಾರ್ಮಿಕ ಸಂಸ್ಥೆಗಳಿರೋದೇ ಸಾಮಾಜಿಕವಾಗಿ ಹಿಂದುಳಿದವರನ್ನ, ಸಮಾಜದ ಪರ ಇರುವಂತಹ ನಿಲುವುಗಳನ್ನ ಧಾರ್ಮಿಕತೆಯಲ್ಲಿ ತಂದು ನಾವು ಅವರನ್ನ ರಿಫಾರ್ಮ್ಸ್ ಮಾಡ್ತೀವಿ ಅಂತ ಇವ್ರು ಏನ್ ಮಾಡ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಇವರು ಇದನ್ನು ಒಂದನ್ನೇ ಪ್ರಶ್ನೆ ಮಾಡಲ್ಲ, ಇದರ ಜೊತೆ ಹಲವಾರು ವಿಭಿನ್ನ ಅಂಶಗಳನ್ನ ಮಾಡ್ತಾರೆ. ಮತ್ತೆ ಇನ್ನೊಂದೇನಂದ್ರೆ, ಈ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ಗೂ ಮುಂಚೆ 24, 25 and 29 ಈ ಮೂರು ಅಮೆಂಡ್ಮೆಂಟ್ಗಳಾಗಿರುತ್ತೆ. ಯಾರು ಇಂದಿರಾ ಗಾಂಧಿ ಮೇಡಮ್ ಅವರ ಒಂದು ಕಾಲಘಟ್ಟದಲ್ಲಿ ಈ ಬಹಳ ಇಂಪಾರ್ಟೆಂಟ್, ಇದು ಮೇನ್ 24, 25, 29. ಇವು ಏನ್ ಹೇಳ್ತದೆ, ಫಾರ್ ಎಕ್ಸಾಂಪಲ್ 24 ಏನ್ ಹೇಳುತ್ತೆ ಅಂತಂದ್ರೆ, ಶಾಸಕಾಂಗ ಮಾಡುವ ಯಾವುದೇ ಕಾಯ್ದೆ ಕಾನೂನುಗಳನ್ನ ವಿಮರ್ಶೆ ಮಾಡೋದು ನ್ಯಾಯಾಂಗ ಅಥವಾ ನ್ಯಾಯಾಂಗ ಕ್ರಿಯಾಶೀಲತೆ, ಜುಡಿಷಿಯಲ್ ರಿವ್ಯೂ ಅಂತ ಕರಿತೀವಿ. ಸೊ ಈ ನ್ಯಾಯಾಂಗದ ವಿಮರ್ಶೆಯನ್ನ ಏನ್ ಮಾಡುತ್ತೆ, ಮೊಟಕುಗೊಳಿಸುವಂತಹ ಕೆಲಸ ಇಲ್ಲಿ ನಡೆದಿರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ಶಾಸಕಾಂಗ ಯಾವುದೇ ಕಾಯ್ದೆ ಕಾನೂನುಗಳನ್ನ ಮಾಡುತ್ತೆ, ಆ ಕಾಯ್ದೆ ಕಾನೂನುಗಳಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅಲ್ಲಿ ನೇರವಾಗಿ ನ್ಯಾಯಾಂಗ ಬಂದು ನಿಂತು ಇದನ್ನು ವಿಮರ್ಶೆ ಮಾಡಿ ಇದು ಸರಿ ತಪ್ಪುಗಳನ್ನ ನಿರ್ಧಾರ ಕೊಡುತ್ತೆ. ಇದು ಯಾವಾಗಲೂ ಇದೆ, ಮೂಲ ಸಂವಿಧಾನದಲ್ಲಿದೆ. ಆದರೆ ಈ ಒಂದು 24, 25, 29ನೇ ತಿದ್ದುಪಡಿಯಲ್ಲಿ ಕೇಂದ್ರ ಸರ್ಕಾರ ಅಥವಾ ಸಂಸತ್ತು ಅಥವಾ ಶಾಸಕಾಂಗ ಯಾವುದೇ ರೀತಿಯಾದಂತಹ ಕಾನೂನುಗಳನ್ನು ತಂದು ಏನಾದರೂ ಬದಲಾವಣೆ ಮಾಡಬೇಕೆಂಬುದು ಇದರ ಇಚ್ಛೆಯಾಗಿತ್ತು. ನ್ಯಾಯಾಂಗ ವಿಮರ್ಶೆಯನ್ನ ಮೊಟಕುಗೊಳಿಸುವಂತಹ ಒಂದು ಮೂಲ ಕಾರ್ಯವಾಗಿತ್ತು. 25, 29 ಅಮೆಂಡ್ಮೆಂಟ್ ಹೇಳುತ್ತೆ ಏನಂತಂದ್ರೆ, ಈಗ ಧಾರ್ಮಿಕ ಸ್ವಾತಂತ್ರ್ಯ ಇರುತ್ತೆ. ಧಾರ್ಮಿಕ ಸ್ವಾತಂತ್ರ್ಯ ನಾವು ಹೇಳ್ತೀವಿ ಏನೋ 25, ಇದು ಅಮೆಂಡ್ಮೆಂಟ್. ಇಲ್ಲಿ 25, 26, 27 and 28 ಇದೇನ್ ಹೇಳುತ್ತೆ, ಮೂಲಭೂತ ಹಕ್ಕು ಸಂವಿಧಾನದ ಭಾಗ 3ರಲ್ಲಿ ಆರ್ಟಿಕಲ್ 12ರಿಂದ 35ರ ಬಗ್ಗೆ ಮೂಲಭೂತ ಹಕ್ಕುಗಳನ್ನು ಹೇಳುತ್ತೆ. ಆ 25, 26, 27 ಏನ್ ಹೇಳ್ತವೆ ಅಂತಂದ್ರೆ, ಭಾರತ ದೇಶದ ಪ್ರಜೆ ಯಾವುದೇ ಧರ್ಮವನ್ನ ತನ್ನಿಷ್ಟದ ಧರ್ಮನ ಸ್ವೀಕರಿಸಬಹುದು, ಅದನ್ನ ಪ್ರಚಾರ ಮಾಡಬಹುದು, ಅದರ ಕುರಿತು ಸಂಘ ಸಂಸ್ಥೆ ಧಾರ್ಮಿಕ ಸಂಸ್ಥೆಗಳನ್ನು ಸ್ಥಾಪಿಸಬಹುದು, ಅದಕ್ಕಾಗಿ ಸ್ಥಿರಾಸ್ತಿ ಮತ್ತು ಚರಾಸ್ತಿಯನ್ನು ಹೊಂದಬಹುದು, ಮತ್ತು ಟ್ಯಾಕ್ಸ್ ಪರ್ಮಿಷನ್ ಬಗ್ಗೆ ಹೇಳುತ್ತೆ, ಮತ್ತು ಅದನ್ನು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಯಾವ ರೀತಿ ಬೋಧನೆ ಮಾಡುವುದರ ಕುರಿತು ಇಲ್ಲಿ ಹೇಳುತ್ತೆ.
ಇದು ಭಾರತ ಸಂವಿಧಾನದ ಮೂಲ ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು. ಆದರೆ ಈ 25, 20, 24, 25, 29 ಅಲ್ಲಿ ಈ 25, 29 ಗಳೇನ್ ಹೇಳ್ತದೆ ಅಂದ್ರೆ, ಭಾರತ ಸರ್ಕಾರ ಅಥವಾ ಸಂಸತ್ತು, ಕೇಂದ್ರ ಶಾಸಕಾಂಗ ಧಾರ್ಮಿಕ ವಿಧಿವಿಧಾನಗಳೇನಿರ್ತದಲ್ಲ, ಆ ಧಾರ್ಮಿಕ ಹಕ್ಕುಗಳನ್ನು ಕೂಡ ಮೊಟಕುಗೊಳಿಸುವ ಪರಮಾಧಿಕಾರವನ್ನ ಸರ್ಕಾರ ಅಥವಾ ಸಂಸತ್ತು ಅಥವಾ ಕೇಂದ್ರ ಶಾಸಕಾಂಗ ಹೊಂದಿತ್ತು. ಅಂದ್ರೆ ಇಲ್ಲಿ ಒಂದೇನ್ ಪಾಯಿಂಟ್ ಅಂದ್ರೆ, ಸರ್ಕಾರ ಅಥವಾ ಶಾಸಕಾಂಗ ತನ್ನಿಷ್ಟ ಬಂದಂತೆ ಸಂವಿಧಾನವನ್ನ ಬದಲಿಸುವ ಎಲ್ಲಾ ಅಧಿಕಾರಗಳು ಇದರಲ್ಲಿತ್ತು. ಹಾಗಾಗಿ ಇಲ್ಲಿ ಕೇಶವಾನಂದ ಭಾರತಿಯವರು ಏನ್ ಮಾಡ್ತಾರೆ, ಇವೆಲ್ಲವುಗಳನ್ನ ವಿಮರ್ಶೆ ಮಾಡ್ತಾರೆ. ಒಂದು, ನೀವು ಧಾರ್ಮಿಕ ಸಂಸ್ಥೆಗಳಿಗೆ ಇಂತಿಷ್ಟೇ ಆಸ್ತಿ ಹೊಂದಬೇಕು ಅನ್ನೋದು ತಪ್ಪು, ಅದು ಸಂವಿಧಾನ ವಿರುದ್ಧವಾದದ್ದು ಒಂದು. ಎರಡನೆಯದು, ನೀವು ಸಂವಿಧಾನವನ್ನ ನಿಮ್ಮ ಇಚ್ಛೆಯಂತೆ ಬದಲಿಸುವಂತಿಲ್ಲ, ಕೇಂದ್ರ ಸರ್ಕಾರಕ್ಕೆ ಅಥವಾ ಸಂಸತ್ತಿಗೆ ಅಧಿಕಾರ ಇದೆ. ಹಾಗನ್ನ ಮಾತ್ರಕ್ಕೆ ಎಲ್ಲವನ್ನ ವಿರೋಧಿಸುವ ಅಥವಾ ಎಲ್ಲವನ್ನ ತಿದ್ದುಪಡಿ ಮಾಡ್ಲಿಕ್ಕೆ ನಿಮಗೆ ಸಾಧ್ಯವಿಲ್ಲ. ಸೊ ಬೇಸಿಕಲಿ ನ್ಯಾಯಾಂಗ ವಿಮರ್ಶೆ ಮಾಡುತ್ತೆ, ನ್ಯಾಯಾಂಗ ವಿಮರ್ಶೆಯನ್ನ ಮೊಟಕುಗೊಳಿಸುವ ಅಧಿಕಾರ ನಿಮಗಿಲ್ಲ, ಜೊತೆಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸಬಾರದು ಅಂತ ಹೇಳಿ ಇವರು ಮೂರು ಪ್ರಕರಣಗಳ ವಿರುದ್ಧ ಹೇಳ್ತಾರೆ. ಏನಂದ್ರೆ, ಇದು ಹೇಳಿದ್ವಲ್ಲ, ಧಾರ್ಮಿಕ ಸ್ವಾತಂತ್ರ್ಯ, ನ್ಯಾಯಾಂಗ ಕ್ರಿಯಾಶೀಲತೆ, ಸಾರಿ, ನ್ಯಾಯಾಂಗ ವಿಮರ್ಶೆ ಮತ್ತು ಈಗ ಭಾರತ ದೇಶದಲ್ಲಿ ನಾವು ಎಲ್ಲರೂ ಆಸ್ತಿಯ ಬಗ್ಗೆ ಕೆಲವೊಂದು ವಿವಾದಗಳಿತ್ತು, ಆಸ್ತಿ ಬೇರೆ. ಆದ್ರೆ ಇದರಲ್ಲಿ ಸಂವಿಧಾನವನ್ನು ತಮ್ಮ ಇಷ್ಟ ಬಂದಂತೆ ಬದಲಿಸುವ ಅಧಿಕಾರ ಇಲ್ಲ ಅನ್ನೋದ್ರ ಬಗ್ಗೆ ಇವ್ರು ಏನ್ ಮಾಡ್ತಾರೆ, ಕೇಸ್ ಹಾಕ್ತಾರೆ. ಅದು ಸುಮಾರು ಬಹಳ ದೊಡ್ಡ ಇತಿಹಾಸ ಆಗುತ್ತೆ. ಮೂಲ ಸಂವಿಧಾನ ಅಂದ್ರೆ ಏನು, ಹೆಂಗ್ ಬೇಕಾದ್ರೂ ತಿದ್ದುಪಡಿ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ವಿವಾದ ಆಯ್ತು. ಸುಮಾರು 13 ಜನ ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳ ಒಂದು ನೇತೃತ್ವದಲ್ಲಿ ದೊಡ್ಡ ಬೆಂಚ್ ಆಗಿ ಪರಿವರ್ತನೆ ಆಯ್ತು. ಸುಮಾರು 60-68 ದಿನಗಳ ಕಾಲ ಚರ್ಚೆ ನಡೀತು. ಚರ್ಚೆಯಾಗಿ ಅದೊಂದು ತೀರ್ಪನ್ನ ನೀಡ್ತು. ಯಾವುದು? Keshavanand Bharati versus state of Kerala ಅನ್ನುವಂತಹದ್ದು. ಏನ್ ಹೇಳುತ್ತೆ ಅಂದ್ರೆ, 13 ಜನರ ಬೆಂಚಿನ ತೀರ್ಪು ಏನ್ ಹೇಳುತ್ತೆ ಅಂದ್ರೆ, ಕೇಂದ್ರ ಸರ್ಕಾರ ಅಥವಾ ಕೇಂದ್ರ ಶಾಸಕಾಂಗ ಸಂವಿಧಾನವನ್ನ ತಿದ್ದುಪಡಿ ಮಾಡಬಹುದು, ಆದರೆ ಮೂಲ ಸಂರಚನೆ ಏನು, ಮೂಲ ಸಂರಚನೆ ಅಥವಾ ಬೇಸಿಕ್ ಸ್ಟ್ರಕ್ಚರ್ ಅಂತೀವಲ್ಲ, ಬೇಸಿಕ್ ಸ್ಟ್ರಕ್ಚರ್ಗೆ ಯಾವುದೇ ರೀತಿಯಾದ ಧಕ್ಕೆಯನ್ನ ತರದಂತೆ ಮಾಡಬೇಕು ಅಂತ ಕೊಡುತ್ತೆ. ಸೊ ಆವತ್ತಿಂದ ಈ ಒಂದು ಕೇಶವಾನಂದ ಭಾರತಿ ಪ್ರಕರಣ ಬಹುದೊಡ್ಡ ಪ್ರಾಮುಖ್ಯತೆಯನ್ನ ಪಡ್ಕೊಳ್ಳುತ್ತೆ. ಯಾಕಂತಂದ್ರೆ, ಒಂದು ವೇಳೆ ಅವತ್ತಿನ ಕಾಲಘಟ್ಟದಲ್ಲಿ ಈ ಕೇರಳ ಸರ್ಕಾರದ, ಕೇರಳ ರಾಜ್ಯದ ಎಡನೀರು ಮಠದ ಕೇಶವಾನಂದ ಭಾರತಿಯವರು ಈ ಪ್ರಕರಣವನ್ನ ವಕಾಲತ್ತು ವಹಿಸದೇ ಇದ್ದಿದ್ದರೆ ಇವತ್ತಿಗೆ ಮೂಲಭೂತ ಹಕ್ಕುಗಳನ್ನ ಯಾವ ರೀತಿ ಬೇಕಾದರೂ ಕೂಡ ನಾವು ತರ್ಜುಮೆ ಮಾಡಬಹುದಿತ್ತು, ಬದಲಾಯಿಸಬಹುದಿತ್ತು, ತಿದ್ದುಪಡಿ ಮಾಡಬಹುದಿತ್ತು. ಸರ್ಕಾರಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ತಮಗೆ ಬೇಕಾದಂತೆ ಮೂಲಭೂತ ಹಕ್ಕುಗಳನ್ನ ಬದಲಾವಣೆ ಅಥವಾ ತಿದ್ದುಪಡಿ ಮಾಡ್ಕೊಬಹುದಿತ್ತು. ಆದರೆ ಈ ಒಂದು ವರ್ಡಿಕ್ಟ್ ಬಂದ ನಂತರ ಯಾವುದೇ ರೀತಿಯಾದಂತಹ ಮೂಲಭೂತ ಹಕ್ಕುಗಳಿಗೆ ಅಥವಾ ಸಂವಿಧಾನದ ಮೂಲ ಆಶಯಗಳಿಗೆ ತಿದ್ದುಪಡಿ ಮಾಡಂಗಿಲ್ಲ. ಸಂವಿಧಾನವನ್ನ ತಿದ್ದುಪಡಿ ಮಾಡಬಹುದು. ಫಾರ್ ಎಕ್ಸಾಂಪಲ್, 106 ತಿದ್ದುಪಡಿಗಳ ಇಲ್ಲಿವರೆಗೂ ಆಗಿದೆ. 106ನೇದು ವಿಮೆನ್ ರಿಸರ್ವೇಶನ್ 33%ಗೆ ಸಂಬಂಧಿಸಿದೆ. ಆದ್ರೆ ನಮ್ಗೆ ತಿಳಿದಂಗ್ ಮಾಡಕ್ ಬರಲ್ಲ ಸ್ವಾಮಿ. ಕ್ರಿಕೆಟ್ ಆಡುವಾಗ ಹೆಂಗ್ ಬೇಕಾದಂಗ್ ಹೊಡಿಬಹುದು, ಲಿಮಿಟ್ ಇರುತ್ತೆ, ಲಿಮಿಟ್ ಇರಲ್ಲ. ಸೊ ಇಲ್ಲಿ ಹೆಂಗ್ ಬೇಕಾದಂಗೆ ನೀವು 6 4 ಹೊಡೆಯಕ್ ಬರಲ್ಲ, ಲಿಮಿಟ್ ಅಲ್ಲೇ 1-2 ರನ್ ಕ್ರಾಸ್ ಮಾಡಬೇಕು ಅನ್ನೋ ತೀರ್ಪು ಅಂತ ಹೇಳ್ತೀವಿ. ಸೊ ಹಾಗಾಗಿ ಒಂದ್ ವೇಳೆ ಇದು ಇಲ್ಲ ಅಂತಂದ್ರೆ ಇವತ್ತು ಬಹುಶಃ ಸಂವಿಧಾನದ ಏರುಪೇರುಗಳಾಗ್ತಿತ್ತು. ಸರ್ಕಾರಗಳು ಪದೇ ಪದೇ ಚೇಂಜ್ ಆಗ್ತವೆ, ಅವರ ಒಂದು ಸಿದ್ಧಾಂತ ಬೇರೆ ಇರುತ್ತೆ, ಅವುಗಳು ತಮ್ಮಿಷ್ಟದಂತೆ ಸಂವಿಧಾನವನ್ನ ಬದಲು ಮಾಡಬಹುದಿತ್ತು. ಹಾಗಾಗಿ ಇದು ಬೇಸಿಕ್ ಸ್ಟ್ರಕ್ಚರ್ ಬಗ್ಗೆ ಒಂದು ವ್ಯಾಖ್ಯಾನ ಕೊಡ್ತು. ಹಾಗಂದ್ರೆ ಬೇಸಿಕ್ ಸ್ಟ್ರಕ್ಚರ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಕರೆಕ್ಟ್ ಆದ ಡೆಫಿನೇಷನ್ ಕೊಡ್ಲಿಲ್ಲ. ಮೂಲ ಆಶಯ ತಿದ್ದುಪಡಿ ಮೂಲ ಆಶಯಕ್ಕೆ ಧಕ್ಕೆ ಆಗ್ಬಾರ್ದು ಅಂತ ಅಷ್ಟೇ ಹೇಳ್ತು. ಸೊ ಮೂಲ ಆಶಯಗಳೇನು ಅನ್ನೋದನ್ನ ಹಲವಾರು ಪ್ರಕರಣಗಳಲ್ಲಿ ಇದು ವ್ಯಾಖ್ಯಾನ ಮಾಡ್ತೇ ಬಂತು. ನೋಡಿ, ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿದೆ, ಭಾರತೀಯ ಪ್ರಜೆಗಳಾದ ನಾವು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಈ ರೀತಿ ಇದಾವೆ. ನ್ಯಾಯಾಂಗ ವಿಮರ್ಶೆ ಇದೆ. ಮೂಲ ಸಂವಿಧಾನದಲ್ಲಿ ಏನಿದಾವಲ್ಲ ಈ ಅಂಶಗಳಿಗೆ ತಿದ್ದುಪಡಿಯನ್ನ ಮಾಡಂಗಿಲ್ಲ ಅಂತ ಹೇಳ್ತು. ಹಾಗಾಗಿ ಇದು ಕೇಶವಾನಂದ ಭಾರತಿ ಪ್ರಕರಣ. ಇಷ್ಟೇ ಇಲ್ಲಿ ತಿಳ್ಕೊಬೇಕಾಗಿದ್ದು ಏನಂದ್ರೆ, ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ನಮ್ಮ ಮನಸ್ ಇಚ್ಛೆ ಬಂದಂತೆ ತಿದ್ದುಪಡಿ ಮಾಡುವ ಹಾಗಿಲ್ಲ. ಅದನ್ನ ತಿದ್ದುಪಡಿ ಮಾಡಬಹುದು, ಆದರೆ ಮೂಲ ಸಂರಚನೆ ಅಥವಾ ಬೇಸಿಕ್ ಸ್ಟ್ರಕ್ಚರ್ಗಳಿಗೆ ಯಾವುದೇ ರೀತಿ ಧಕ್ಕೆ ಆಗಬಾರದು. ಅಂದ್ರೆ ಯಾವುದೇ ಮೂಲ ಸಂವಿಧಾನಕ್ಕೆ, ಸಂವಿಧಾನದ ಆಶಯಕ್ಕೆ ಯಾವುದೇ ರೀತಿಯಾದ ಧಕ್ಕೆಯನ್ನ ಮಾಡದಂತೆ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿ ಮಾಡಬಹುದು ಅನ್ನುವಂತ ಬಹುದೊಡ್ಡ ತೀರ್ಪನ್ನ ಇದು ಕೊಟ್ಟಿದೆ. ಈ ತೀರ್ಪು ಬಂದು ಈ 2023ಕ್ಕೆ 50 ವರ್ಷಗಳು ತಂದಿದೆ. 50 ವರ್ಷ ತಂದಿದ್ದಕ್ಕಾಗಿ ಅದಕ್ಕಾಗಿ ವಿಶೇಷ ಕಾರ್ಯಕ್ರಮವನ್ನ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನ ಎಲ್ಲ ಭಾಷೆಗಳಿಗೆ ತರ್ಜುಮೆ ಮಾಡಿ ಎಲ್ಲರಿಗೂ ಇದು ಸಿಗ್ಬೇಕು, ಸಂವಿಧಾನ ಹೆಂಗ್ ಬೇಕಾದಂತೆ ತಿದ್ದುಪಡಿ ಮಾಡಕ್ ಬರಲ್ಲ ಅನ್ನೋದೇ ಇದು ಒಂದೇ. ನಥಿಂಗ್ ಬಟ್ ಏನಂದ್ರೆ ಕೇಶವಾನಂದ ಭಾರತಿ ಅಂದ್ರೆ ಮೂಲಭೂತ ಹಕ್ಕುಗಳನ್ನ ನಮ್ಮ ಮನಸ್ಸಿಚ್ಛೆ ಬಂದಂತೆ ತಿದ್ದುಪಡಿ ಮಾಡೋಕ್ಕಾಗಲ್ಲ. ಸರ್ಕಾರ ಎಷ್ಟೇ ಪರಮಾಧಿಕಾರ ಇದ್ದರೂ, ಎಷ್ಟೇ ಜನರನ್ನ ಲೋಕಸಭೆಯಲ್ಲಿ ದೊಡ್ಡ ದೊಡ್ಡ ಅಥವಾ ರಾಜ್ಯಸಭೆಯಲ್ಲಿ ದೊಡ್ಡ ದೊಡ್ಡ ತೀರ್ಪನ್ನ, ಬಹುದೊಡ್ಡ ಜನಮತವನ್ನು ಹೊಂದಿ ಅಥವಾ ಅತಿ ಹೆಚ್ಚು ಬಹುಮತ ಇರುವ ಸರ್ಕಾರ ಕೂಡ ಸಂವಿಧಾನವನ್ನ ತನ್ನ ಮನಸ್ಸಿಚ್ಛೆ ಬಂದಂತೆ ತಿದ್ದುಪಡಿ ಮಾಡಲ್ಲ ಅನ್ನೋದೇ ಕೇಶವಾನಂದ ಭಾರತಿ ಪ್ರಕರಣ. ನಮಸ್ಕಾರ.